ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಕೋವಿಡ್ ಬಗ್ಗೆ ಎಲ್ಲರೂ ಚರ್ಚೆ ಮಾಡೋ ರೀತಿಯಾಗಿದೆ. ಯಾಕಂದರೆ ಕೋವಿಡ್ ಟೈಮ್ನಲ್ಲಿ ಆಗಿದ್ದ ಸಾವಿನ ಸಂಖ್ಯೆ ಕುರಿತು ಸ್ಫೋಟಕ ವರದಿ ಹೊರಗೆ ಬಂದಿದೆ. Corona ಕಾರಣದಿಂದ ಭಾರತದಲ್ಲಿ ಮೃತಪಟ್ಟವರ ಸಂಖ್ಯೆ ಸರ್ಕಾರ ಹೇಳಿರೋ ಥರ ಬರೀ ಮೂರು ಲಕ್ಷ ಅಲ್ಲ, ಇಪ್ಪತ್ತೊಂದು ಲಕ್ಷ ದಾಟಿದೆ ಅನ್ನೋ ಸ್ಫೋಟಕ ವರದಿ ಬರ್ತಾ ಇದೆ. ಅಫಿಷಿಯಲ್ ಡೇಟಾಗಿಂತ ಭಾರತದಲ್ಲಿ ಆರು ಪಟ್ಟು ಹೆಚ್ಚು ಜನ ಕೋವಿಡ್ನಿಂದ ಮೃತಪಟ್ಟಿದ್ರು ಅಂತ ಸರ್ಕಾರವೇ ಕೊಟ್ಟ ಹೊಸ ದಾಖಲೆಯಿಂದ ಬಹಿರಂಗ ಆಗ್ತಾ ಇದೆ. ಕೇವಲ ಗುಜರಾತ್ ಒಂದರಲ್ಲೇ ಸರ್ಕಾರ ಹೇಳಿದ್ದಕ್ಕಿಂತ ಮೂವತ್ತೈದು ಪಟ್ಟು ಹೆಚ್ಚು ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ ಅಂತ ಸರ್ಕಾರದ ಡೇಟಾನೇ ಹೇಳ್ತಾ ಇದೆ. ಹಾಗಾದರೆ ಇಷ್ಟೊಂದು ದೊಡ್ಡ ವ್ಯತ್ಯಾಸ ಆಗೋಕೆ ಹೇಗೆ ಸಾಧ್ಯ? ಉದ್ದೇಶಪೂರ್ವಕವಾಗಿ Corona ಸಾವಿನ ಸಂಖ್ಯೆಯನ್ನು ಮುಚ್ಚಿಡಲಾಯ್ತಾ ಅಥವಾ ಈ ವ್ಯತ್ಯಾಸಕ್ಕೆ ಬೇರೇನಾದರೂ ಕಾರಣ ಇದೆಯಾ? ಯಾವ ರಾಜ್ಯದಲ್ಲಿ ಹೆಚ್ಚು ಸಾವು ದಾಖಲಾಗಿತ್ತು? ಕರ್ನಾಟಕದ ಕಥೆ ಏನು? ಈಗ ಗೊತ್ತಾಗ್ತಿರೋದು ಹೇಗೆ? ಇದಕ್ಕೆ ಸರ್ಕಾರದ ಉತ್ತರ ಏನು? ಎಲ್ಲವನ್ನ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಇಪ್ಪತ್ತು ಲಕ್ಷ ಹೆಚ್ಚು ಸಾವು, ಐದು ವರ್ಷದ ನಂತರ ಮಾಹಿತಿ. ಸ್ನೇಹಿತರೆ, Corona ಭಾರತ ಸೇರಿದಂತೆ ಇಡೀ ಮನುಕುಲವನ್ನೇ ಕ್ರೂರವಾಗಿ ಕಾಡಿದ ಮಹಾಮಾರಿ. ಅದರಲ್ಲೂ ಜನಸಂಖ್ಯೆಯಲ್ಲಿ ವಿಶ್ವದ ಅತಿ ದೊಡ್ಡ ರಾಷ್ಟ್ರ ಭಾರತವನ್ನ ಜಾಸ್ತಿನೇ ಕಾಡಿತ್ತು. ಭಾರತದಲ್ಲಿ ಐದು ಲಕ್ಷಕ್ಕೂ ಅಧಿಕ ಜನ Corona ದಿಂದ ಪ್ರಾಣ ಕಳ್ಕೊಂಡಿದ್ರು. ಇದು ಸರ್ಕಾರ ಕೊಟ್ಟಿದ್ದ ಡೇಟಾ. ಆದರೆ ವಾಸ್ತವದಲ್ಲಿ ಈ ಸಂಖ್ಯೆಗಿಂತ ಐದಾರು ಪಟ್ಟು ಹೆಚ್ಚು ಜನ Corona ಕಾರಣಕ್ಕಾಗಿ ಪ್ರಾಣ ಕಳ್ಕೊಂಡಿದ್ರು ಅಂತ ಈಗ ಡೇಟಾ ಹೊರಬರ್ತಾ ಇದೆ. ಕೇಂದ್ರ ಸರ್ಕಾರದ ಕೋವಿಡ್ ನೈನ್ಟೀನ್ ಡೇಟಾ ಪ್ರಕಾರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ, ಅಂದರೆ ಲಾಕ್ಡೌನ್ ಶುರುವಾಗಿ ಎರಡನೇ ವರ್ಷದಲ್ಲಿ ಕೋವಿಡ್ ಕಾರಣದಿಂದ ಮೂರು ಪಾಯಿಂಟ್ ಮೂರು ಲಕ್ಷ ಜನ ಮೃತಪಟ್ಟಿದ್ರು. ಆದರೆ ಇದೇ ಕೇಂದ್ರ ಸರ್ಕಾರ ಮೇ ಏಳನೇ ತಾರೀಕು ಈಗ ಹೊಸ ಡೇಟಾವನ್ನು ರಿಲೀಸ್ ಮಾಡಿದೆ. Civil registration systems C R ಎಸ್ನಲ್ಲಿ ಆ ವರ್ಷ ಇಪ್ಪತ್ತು ಲಕ್ಷ ಹೆಚ್ಚುವರಿ ಮರಣಗಳು ದಾಖಲಾಗಿವೆ. ಅಂದಹಾಗೆ civil registration system C R S ಅನ್ನೋದು ಭಾರತದಲ್ಲಿ ಜನನ ಮತ್ತು ಮರಣ ಪ್ರಮಾಣ ದಾಖಲು ಮಾಡೋ ವ್ಯವಸ್ಥೆ. ಮನುಷ್ಯರ ಹುಟ್ಟು ಮತ್ತು ಎಲ್ಲ ರೀತಿಯ ಸಾವುಗಳನ್ನು ಇದು ಕೌಂಟ್ ಮಾಡುತ್ತೆ. ಭಾರತ ಸರ್ಕಾರದ ರಿಜಿಸ್ಟ್ರಾರ್ ಜನರಲ್ ಆಫ್ ಇಂಡಿಯಾ ಇದನ್ನು ಬಿಡುಗಡೆ ಮಾಡುತ್ತೆ. ಸಾಮಾನ್ಯವಾಗಿ ವರ್ಷ ಮುಗಿದು ಹನ್ನೆರಡು ತಿಂಗಳ ಒಳಗೆ C R S data release ಆಗುತ್ತೆ, ಇನ್ನೊಂದು ವರ್ಷದ ಒಳಗಡೆ ರಿಲೀಸ್ ಆಗುತ್ತೆ. ಆದರೆ ಕೋವಿಡ್ ಟೈಮ್ನ ಡೇಟಾವನ್ನು ತಡೆ ಹಿಡಿಯಲಾಗಿತ್ತು. ಈಗ ಬರೋಬ್ಬರಿ ಐದು ವರ್ಷಗಳ ನಂತರ ಎರಡು ಸಾವಿರದ ಇಪ್ಪತ್ತೊಂದರ CRS ಡೇಟಾವನ್ನು ಸರ್ಕಾರ ಪಬ್ಲಿಕ್ ಮಾಡಿದೆ. ಅದರಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರ ಸಾವಿನ ಸಂಖ್ಯೆ ಹಿಂದಿನ ವರ್ಷಗಳಿಗಿಂತ, ಅಂದರೆ ಕೋವಿಡ್ ಅಲ್ಲದ ಹಿಂದಿನ ವರ್ಷಗಳಿಗಿಂತ ಸುಮಾರು ಇಪ್ಪತ್ತು ಲಕ್ಷದಷ್ಟು ಜಾಸ್ತಿ ಇರೋದು ಕಂಡು ಬಂದಿದೆ. ರೆಗ್ಯುಲರ್ ಆ್ಯಾವ್ರೇಜ್ಗಿಂತ ಇಪ್ಪತ್ತು ಲಕ್ಷ ಜಾಸ್ತಿ ಇರೋದು ಕಂಡು ಬಂದಿದೆ. ದೊಡ್ಡ ಅಂತರ. ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತರ ನಡುವೆ ಭಾರತದಲ್ಲಿ ಪ್ರತಿ ವರ್ಷ ನಾನಾ ಕಾರಣಗಳಿಂದ ಸರಾಸರಿ ಎಪ್ಪತ್ತೈದು ಲಕ್ಷ ಜನ ಪ್ರಾಣ ಕಳ್ಕೊಳ್ತಾ ಇದ್ರು. ಆದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಕೋಟಿ ಜನ ಮೃತಪಟ್ಟಿದ್ದಾರೆ. ಅಂದರೆ ರೆಗ್ಯುಲರ್ ಆ್ಯಾವ್ರೇಜ್ಗಿಂತ ಆ ವರ್ಷ ಇಪ್ಪತ್ತೈದು ಲಕ್ಷ ಜನ ಹೆಚ್ಚು ಪ್ರಾಣ ಕಳ್ಕೊಂಡಿದ್ದಾರೆ. ಆದರೆ ಪ್ರತಿ ವರ್ಷ ಜನಸಂಖ್ಯೆ ಏರಿಕೆಯಾದಂತೆ ಸಾವಿನ ಸಂಖ್ಯೆ ಕೂಡ ಏರಿಕೆಯಾಗೋದು ಸಹಜ. ಅದನ್ನು ಕೌಂಟ್ ಮಾಡಿದ್ರೂ ಕೂಡ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇಪ್ಪತ್ತು ಲಕ್ಷ ಹೆಚ್ಚು ಸಾವು ದಾಖಲಾಗಿದೆ.
ಈ ಜನಸಂಖ್ಯಾ ಏರಿಕೆಯನ್ನು ಲೆಕ್ಕಕ್ಕೆ ತಗೊಂಡ್ರೂ ಕೂಡ ಈ ಹೆಚ್ಚುವರಿ ಸಾವುಗಳಲ್ಲಿ ಎಲ್ಲವೂ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಕೋವಿಡ್ನಿಂದಲೇ ಆಗಿದೆ ಅಂತ ಹೇಳೋಕ್ಕಾಗದೆ ಹೋದರೂ ಕೂಡ ಬಹುತೇಕ ಸಾವುಗಳಿಗೆ ಕೋವಿಡ್ ಕಾರಣ ಅನ್ನೋದು ಕ್ಲಿಯರ್. ಹೀಗಾಗಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸರ್ಕಾರ ಹೇಳಿದ್ದಕ್ಕಿಂತ ಆರು ಪಟ್ಟು ಹೆಚ್ಚು ಜನ ಕೋವಿಡ್ನಿಂದ ಮೃತಪಟ್ಟಿದ್ದಾರೆ. ಅಮೆರಿಕದಲ್ಲೂ ಕೂಡ ಇದೇ ವರ್ಷ ಇಡೀ ವಿಶ್ವದಲ್ಲೇ ಅತಿ ಹೆಚ್ಚಿನ ಜನ Corona ಕಾರಣಕ್ಕೆ ಪ್ರಾಣ ಕಳ್ಕೊಂಡಿದ್ರು, ಏಳು ಪಾಯಿಂಟ್ ಏಳು ಲಕ್ಷ ಜನ. ಆದರೆ ಸಿ ಆರ್ ಎಸ್ನಿಂದ ಬಯಲಾಗ್ತಿರೋ ಈ ಡೇಟಾ ತಗೊಂಡ್ರೆ ಅಮೆರಿಕ ಅಲ್ಲ, ವಿಶ್ವದಲ್ಲೇ ಅತಿ ಹೆಚ್ಚು Corona ಸಾವು ಭಾರತದಲ್ಲಿ ಆಗಿದ್ದು ಅಂತ ಗೊತ್ತಾಗುತ್ತೆ. ಚೀನಾದಲ್ಲೂ ಕೂಡ ಆಬ್ವಿಯಸ್ಲಿ ದೊಡ್ಡ ಪ್ರಮಾಣದಲ್ಲಿ ಜನಸಂಖ್ಯೆ ಇದೆ, ನಮ್ಮಷ್ಟೇ ಇದೆ. ಅಲ್ಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಸಾವಿನ ಸಂಖ್ಯೆ ಇತ್ತು. ಆಗಿನ ರಿಪೋರ್ಟ್ಸ್ ಕೂಡ ನೀವು ನೋಡಿದ್ರಿ. ಆದರೆ ಚೀನಾ ಕಮ್ಯುನಿಸ್ಟ್ ಡಿಕ್ಟೇಟರ್ಶಿಪ್, ಅವರು ಯಾವ ಡೇಟಾನು ಸರಿಯಾಗಿ ಕೊಡಲ್ಲ. ನಮ್ಮಲ್ಲಿ ಡೆಮಾಕ್ರಸಿ ಡೇಟಾ ಆಚೆಗೆ ಬರುತ್ತೆ, ಲೇಟ್ ಆಗಾದ್ರೂ ಕೂಡ ಇವಾಗ ಬಂದಿದೆಯಲ್ಲ ಆ ರೀತಿ ಆಚೆ ಬರುತ್ತೆ. ಈಗ ಆ ಡೇಟಾದಲ್ಲಿ ಸ್ಫೋಟಕ ವಿಚಾರ ಹೊರ ಬರ್ತಾ ಇದೆ. ದೊಡ್ಡ ಮಟ್ಟದಲ್ಲಿ ಸಾವಿನ ಸಂಖ್ಯೆಯನ್ನು ಅವತ್ತು ಮರೆಮಾಚಲಾಗಿತ್ತಾ ಅನ್ನೋ ಪ್ರಶ್ನೆ ಕೇಳಲಾಗ್ತಿದೆ. ಗುಜರಾತ್ನಲ್ಲಿ ಅತಿ ಹೆಚ್ಚು ವ್ಯತ್ಯಾಸ. ರಾಜ್ಯವಾರು CRS ಡೇಟಾ ನೋಡಿದಾಗ ಇಡೀ ದೇಶದಲ್ಲೇ ಗುಜರಾತ್ನ Corona ಸಾವಿನ ಸಂಖ್ಯೆಯಲ್ಲಿ ಹೆಚ್ಚು ವ್ಯತ್ಯಾಸ ಕಂಡುಬಂದಿದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಗುಜರಾತ್ ಸರ್ಕಾರ ನಮ್ಮಲ್ಲಿ ಬರೀ ಐದು ಸಾವಿರದ ಎಂಟುನೂರು ಜನ Corona ದಿಂದ ಮೃತಪಟ್ಟಿದ್ರು ಅಂತ ಹೇಳಿತ್ತು. ಆದರೆ CRS ದಾಖಲೆ ಪ್ರಕಾರ ಗುಜರಾತ್ನಲ್ಲಿ ಆ ವರ್ಷ ಸರಾಸರಿಗಿಂತ ಎರಡು ಲಕ್ಷ ಹೆಚ್ಚುವರಿ ಸಾವುಗಳಾಗಿವೆ. ಅದರ ಅರ್ಥ ಗುಜರಾತ್ನಲ್ಲಿ ರಿಪೋರ್ಟ್ ಆಗಿದ್ದಕ್ಕಿಂತ ಮೂವತ್ತೈದು ಪಟ್ಟು ಹೆಚ್ಚು Corona ಸಾವುಗಳು ಆಗಿರೋ ಲೆಕ್ಕಾಚಾರ. ಕೇವಲ ಗುಜರಾತ್ ಅಷ್ಟೇ ಅಲ್ಲ, ಅನೇಕ ರಾಜ್ಯಗಳಲ್ಲಿ Corona ಸಾವಿನ ಸಂಖ್ಯೆಯಲ್ಲಿ ಭಾರೀ ವ್ಯತ್ಯಾಸ ಕಂಡುಬಂದಿದೆ. ಮಧ್ಯಪ್ರದೇಶದಲ್ಲಿ ಇಪ್ಪತ್ತು ಪಟ್ಟು, ಬಿಹಾರ, ರಾಜಸ್ಥಾನ, ಪಶ್ಚಿಮ ಬಂಗಾಳದಲ್ಲಿ ಹದಿನಾಲ್ಕು ಪಟ್ಟು, ಜಾರ್ಖಂಡ್ನಲ್ಲಿ ಹದಿಮೂರು ಪಟ್ಟು, ಆಂಧ್ರದಲ್ಲಿ ಹನ್ನೊಂದು ಪಟ್ಟು, ಉತ್ತರ ಪ್ರದೇಶದಲ್ಲಿ ಹತ್ತು ಪಟ್ಟು ಹೆಚ್ಚಿನ ಸಾವುಗಳು ದಾಖಲಾಗಿರುವುದು ಕಂಡುಬಂದಿದೆ. ಕರ್ನಾಟಕದ್ದೇನು ಹೇಳ್ತೀವಿ, ಅದಕ್ಕಿಂತ ಮುಂಚೆ ಯಾವ ರಾಜ್ಯಗಳು ಪರವಾಗಿಲ್ಲ ಅನ್ನೋ ಥರ ಕೊಟ್ಟಿದ್ವಿ ಅಂತ ನೋಡೋಣ. ಕೇರಳ, ಉತ್ತರಾಖಂಡ, ಅಸ್ಸಾಂ, ಮಹಾರಾಷ್ಟ್ರ ಮತ್ತು ದಿಲ್ಲಿ ಈ ರಾಜ್ಯಗಳಲ್ಲಿ ಬಹಳ ದೊಡ್ಡ ವ್ಯತ್ಯಾಸ ಇಲ್ಲ, ಸಣ್ಣ ವ್ಯತ್ಯಾಸ ಇದೆ. ಕೇರಳ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ Corona ದಿಂದ ನಲವತ್ನಾಲ್ಕು ಸಾವಿರ ಜನ ಮೃತಪಟ್ಟಿದ್ರು ಅಂತ ಹೇಳ್ಕೊಂಡಿತ್ತು. CRS ಡೇಟಾದಲ್ಲಿ ಸಾಮಾನ್ಯಕ್ಕಿಂತ ಅರವತ್ತಾರು ಸಾವಿರ ಹೆಚ್ಚುವರಿ ಸಾವು ತೋರಿಸಿದೆ. ಸೊ ಈ ರಾಜ್ಯಗಳಲ್ಲೆಲ್ಲ ಒಂದೂವರೆಯಿಂದ ಮೂರು ಪಟ್ಟು ಸಾವಿನ ಸಂಖ್ಯೆಯಲ್ಲಿ ವ್ಯತ್ಯಾಸ ಇದೆ. ಇಲ್ಲೂ ಹಲವು ಪಟ್ಟು ವ್ಯತ್ಯಾಸ ಇದೆ, ಆದರೆ ಮೇಲೆ ಹೇಳಿದ ರಾಜ್ಯಗಳಿಗಿಂತ ಸ್ವಲ್ಪ ಪರವಾಗಿಲ್ಲ ಅನ್ನೋ ಥರ ಇದೆ. ಕರ್ನಾಟಕದಲ್ಲೂ ಎರಡು ಲಕ್ಷ ಹೆಚ್ಚು ಸಾವು. ಕರ್ನಾಟಕದ Corona ಸಂಖ್ಯೆಯಲ್ಲೂ ಕೂಡ ಭಾರೀ ವ್ಯತ್ಯಾಸ ಇದೆ. ಎರಡು ಸಾವಿರದ ಹನ್ನೆರಡರಿಂದ ಇಪ್ಪತ್ತರ ನಡುವೆ ರಾಜ್ಯದಲ್ಲಿ ಪ್ರತಿ ವರ್ಷ ಸರಾಸರಿ ನಾಲ್ಕು ಪಾಯಿಂಟ್ ಐದು ಲಕ್ಷ ಸಾವುಗಳಾಗ್ತಾ ಇದ್ವು. ಆದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಈ ಸಂಖ್ಯೆ ಆರು ಪಾಯಿಂಟ್ ಆರು ಲಕ್ಷಕ್ಕೆ ಜಂಪ್ ಆಗಿತ್ತು. ಅಂದರೆ ಸುಮಾರು ಎರಡು ಲಕ್ಷ ಹೆಚ್ಚುವರಿ ಸಾವು ಮಾಮೂಲಿ ಆವರೇಜ್ಗಿಂತ. ಆದರೆ ನಮ್ಮ ರಾಜ್ಯ ಸರ್ಕಾರ ಆ ವರ್ಷ Corona ದಿಂದ ಸುಮಾರು ಹದಿನೇಳು ಸಾವಿರ ಜನ ಮೃತಪಟ್ಟಿದ್ರು ಅಂತ ಹೇಳ್ಕೊಂಡಿತ್ತು. ಹೀಗಾಗಿ ನಮ್ಮ ಕರ್ನಾಟಕದಲ್ಲೂ ಕೂಡ ಸುಮಾರು ಹತ್ತು ಪಟ್ಟು Corona ಸಾವಿನ ಸಂಖ್ಯೆಯಲ್ಲಿ ವ್ಯತ್ಯಾಸ ಇರೋದು ಕಂಡುಬಂದಿದೆ. ಹೀಗಾಗಿ ದೇಶಾದ್ಯಂತ Corona ಸಾವಿನ ವಿಚಾರ ಭಾರಿ ಚರ್ಚೆಗೆ ಕಾರಣ ಆಗ್ತಾ ಇದೆ. ವಿಪಕ್ಷಗಳು ಸಂಸತ್ ಅಧಿವೇಶನದಲ್ಲಿ ಸರ್ಕಾರ ಉತ್ತರ ಕೊಡಬೇಕು ಅಂತ ಕೇಳ್ತಿವೆ. ಕೇರಳ ರಾಜ್ಯಸಭಾ ಸಂಸದ ಜಾನ್ ಬ್ರಿಟಾಸ್ ಕೇಂದ್ರ ಆರೋಗ್ಯ ಸಚಿವರಿಗೆ ಪತ್ರ ಬರೆದು ಸ್ಪಷ್ಟೀಕರಣ ಕೇಳಿದ್ದಾರೆ. ಅಲ್ಲದೆ ಕೋವಿಡ್ನಿಂದ ಮೃತಪಟ್ಟವರಿಗೆ ರಾಷ್ಟ್ರೀಯ ವಿಪತ್ತು ಕಾಯ್ದೆ ಅಡಿಯಲ್ಲಿ ಪರಿಹಾರ ಕೊಡಬೇಕು ಅಂತ ಕೂಡ ಕೇಳಿಕೊಂಡಿದ್ದಾರೆ. ಆದರೆ ಸರ್ಕಾರ ಮಾತ್ರ ಡೇಟಾ ವ್ಯತ್ಯಾಸವನ್ನು ಸಮರ್ಥಿಸಿಕೊಂಡಿದೆ.
ಸಾವಿನ ಸಂಖ್ಯೆ ಏರೋದು ಸಹಜ. ಸ್ನೇಹಿತರೆ, ಇದುವರೆಗೂ ಸರ್ಕಾರ ಎಲ್ಲೂ ಅಫಿಷಿಯಲ್ ಆಗಿ ಈ ಬಗ್ಗೆ ರಿಯಾಕ್ಟ್ ಮಾಡಿಲ್ಲ. ಆದರೆ ಸರ್ಕಾರದ ಮೂಲಗಳು ಏನು ಹೇಳಿದಾವೆ ಅಂತ ಹೇಳಿದ್ರೆ, ನಾವು ನಿರೀಕ್ಷೆ ಮಾಡಿರೋದಕ್ಕಿಂತ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂಬತ್ತು ಪಾಯಿಂಟ್ ಮೂರು ಪರ್ಸೆಂಟ್ ಹೆಚ್ಚು ಸಾವು ಉಂಟಾಗಿದೆ. ಅಮೆರಿಕ ರಷ್ಯಾಗೆ ಹೋಲಿಸಿದ್ರೆ ಇದು ಕಮ್ಮಿ, ಅಲ್ಲೆಲ್ಲ ಹದಿನೇಳು ಮೂವತ್ತು ಪರ್ಸೆಂಟ್ ಜಂಪ್ ಆಗಿದೆ. ಜೊತೆಗೆ ಹೆಚ್ಚುವರಿ ಸಾವುಗಳೆಲ್ಲವೂ ಕೋವಿಡ್ನಿಂದಲೇ ಆಗಿರೋದು ಅಂತ ಹೇಳೋಕ್ಕಾಗಲ್ಲ. Pandemic ನಿಂದ ಇಡೀ ದೇಶದ ಆರೋಗ್ಯ ವ್ಯವಸ್ಥೆ ಮೇಲೂ ಕೂಡ ಪ್ರೆಷರ್ ಇತ್ತು. ಎಲ್ಲ ಹಾಸ್ಪಿಟಲ್ಸ್ ತುಂಬಿ ತುಳುಕ್ತಾ ಇದ್ವು. ಹೀಗಾಗಿ ಕೋವಿಡ್ ಅಲ್ಲದೆ ಬೇರೆ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದವರು ಕೂಡ ಆ ಟೈಮ್ನಲ್ಲಿ ಪ್ರಾಣ ಕಳ್ಕೊಳ್ಳೋ ಸಂಖ್ಯೆ ಜಾಸ್ತಿ ಆಗಿದೆ. ಜೊತೆಗೆ ನಮ್ಮಲ್ಲಿ ಸಾವು ದಾಖಲಾತಿ ಮಾಡೋ ಪ್ರಮಾಣ ಇಂಪ್ರೂವ್ ಆಗಿದೆ. ಪೆನ್ಷನ್ ಸೇರಿದ ಹಾಗೆ ಹಲವು ಕಡೆ ಈ ಮರಣ ಪ್ರಮಾಣ ಪತ್ರವನ್ನು ಕೇಳ್ತಿರೋದ್ರಿಂದ ಹೆಚ್ಚು ಸಾವುಗಳು ಈಗ ದಾಖಲಾಗೋಕೆ ಶುರುವಾಗಿವೆ, ಮುಂಚೆ ದಾಖಲಾಗ್ತಿರ್ಲಿಲ್ಲ ಅಂತ ಸರ್ಕಾರ ಸಮಜಾಯಿಷಿ ಕೊಟ್ಟಿದೆ. ಆದರೆ ಸ್ನೇಹಿತರೆ, ಸಿ ಆರ್ ಎಸ್ನಲ್ಲಿ ಕೇವಲ ದಾಖಲಾಗಿರೋ ಸಾವುಗಳ ಸಂಖ್ಯೆ ಮಾತ್ರ ಇರುತ್ತೆ, ರಿಜಿಸ್ಟರ್ ಆಗದೇ ಇರುವಂಥ ಸಾವುಗಳ ಲೆಕ್ಕ ಬಂದಿರೋದಿಲ್ಲ. ಇದೇ ಕಾರಣಕ್ಕೆ ಭಾರತ ಸರ್ಕಾರ ಪ್ರತಿ ವರ್ಷ ಸಿ ಆರ್ ಎಸ್ ಜೊತೆ sample registration system S R S ಅಂತ ಮತ್ತೊಂದು ಸರ್ವೆ ನಡೆಸುತ್ತೆ. ಹಲವಾರು ಅಂಕಿಅಂಶ ತಗೊಂಡು ಸಾವಿನ ಸಂಖ್ಯೆಯನ್ನು ಅಂದಾಜು ಮಾಡ್ತಾರೆ. ಸಾಮಾನ್ಯವಾಗಿ ಈ ಸಿ ಆರ್ ಎಸ್ಗೂ ಎಸ್ ಆರ್ ಎಸ್ಗೂ ಯಾವಾಗಲೂ ಎಂಟರಿಂದ ಹತ್ತು ಪರ್ಸೆಂಟ್ ಡಿಫ್ರೆನ್ಸ್ ಇರ್ತಾ ಇತ್ತು. ಅಂದರೆ ರಿಜಿಸ್ಟರ್ ಆಗದೇ ಇರೋ ಎಂಟು ಪರ್ಸೆಂಟ್ ಸಾವುಗಳನ್ನು ಎಸ್ ಆರ್ ಎಸ್ ಸರ್ವೆಯಲ್ಲಿ ಸರ್ಕಾರ ಲೆಕ್ಕಕ್ಕೆ ತಗೊಳ್ತಾ ಇತ್ತು. ಆದರೆ ಎರಡು ಸಾವಿರದ ಇಪ್ಪತ್ತೊಂದರ ಡೇಟಾದಲ್ಲಿ ಸಿ ಆರ್ ಎಸ್ಗೂ ಎಸ್ ಆರ್ ಎಸ್ಗೂ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಹೋಲಿಕೆ ಇದೆ. ಕೇವಲ ಪಾಯಿಂಟ್ ಒನ್ ಪರ್ಸೆಂಟ್ ಸಾವು ಮಾತ್ರ ದಾಖಲಾಗಿಲ್ಲ ಅಂತ ಹೇಳ್ತಾ ಇದೆ. ಅಲ್ಲದೆ ಸಿ ಆರ್ ಎಸ್ಗಿಂತಲೂ ಮೊದಲೇ WHO ಸೇರಿದಂತೆ ಹಲವು ಜಾಗತಿಕ ಸಂಸ್ಥೆಗಳು ಕೂಡ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಭಾರತದಲ್ಲಿ ಅಫಿಷಿಯಲ್ ಡೇಟಾಗಿಂತ ಸಾವಿನ ಸಂಖ್ಯೆ ಜಾಸ್ತಿ ಇದೆ ಅಂತ ಹೇಳಿದ್ವು. ಆದರೆ ಆಗ ಸರ್ಕಾರ ಈ ರಿಪೋರ್ಟ್ಗಳ ಉದ್ದೇಶನೇ ಸರಿಯಿಲ್ಲ, ಸಾವಿನ ಸಂಖ್ಯೆ ಲೆಕ್ಕ ಹಾಕೋರ ಮೆಥಡ್ ಸರಿಯಿಲ್ಲ ಅಂತ ಹೇಳಿ ರಿಜೆಕ್ಟ್ ಮಾಡಿದ್ರು. ಆದರೆ ಈಗ ತಾನೇ ನೀಡಿದ ಡೇಟಾದಲ್ಲಿ ಬಹುತೇಕ WHO ರಿಪೋರ್ಟ್ಗೆ ಹತ್ತಿರ ಇರುವಂಥ ನಂಬರ್ಗಳನ್ನು ಸರ್ಕಾರ ಕೊಡ್ತಾ ಇದೆ. ಈ ಕಾರಣದಿಂದ ಒಂದೇ ವರ್ಷದಲ್ಲಿ ಇಪ್ಪತ್ತು ಲಕ್ಷ ಹೆಚ್ಚುವರಿ ಸಾವು ಆಗಿರೋದು ಸಹಜ ಹೇಗಾಗುತ್ತೆ ಅನ್ನೋ ಪ್ರಶ್ನೆಯನ್ನ ಸರ್ಕಾರಕ್ಕೆ ಕೇಳಬೇಕಾಗತ್ತೆ. ಜೊತೆಗೆ Corona ಹೊರತಾಗೂ ಕೂಡ ಸಾವುಗಳಾಗ್ತವೆ ನಿಜ, ಆದರೆ ಇಪ್ಪತ್ತು ಲಕ್ಷದಲ್ಲಿ ಅವುಗಳ ಪ್ರಮಾಣ ಹೆಚ್ಚಂದ್ರೆ ಎಷ್ಟಿರ್ಬೋದು? ಸರ್ಕಾರದಿಂದ ಎರಡು ಸಾವಿರದ ಇಪ್ಪತ್ತೊಂದರ ಎಂ ಸಿ ಸಿ ಡಿ ಅಂದರೆ ಮೆಡಿಕಲಿ ದೃಢೀಕೃತ ಸಾವುಗಳ ರಿಪೋರ್ಟ್ನಲ್ಲಿ ಆ ವರ್ಷ ಇಪ್ಪತ್ತು ಪರ್ಸೆಂಟ್ ಸಾವುಗಳು Corona ದಿಂದ ಆಗಿದೆ ಅಂತ ಹೇಳುತ್ತೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಟ್ಟಾರೆ ಒಂದು ಕೋಟಿ ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಅದರಲ್ಲಿ ಇಪ್ಪತ್ತು ಪರ್ಸೆಂಟ್ ಅಂತ ಹೇಳಿದ್ರು ಇಪ್ಪತ್ತು ಲಕ್ಷ Corona ಸಾವುಗಳಾಗುತ್ತಲ್ಲ, ಇದು ಕೂಡ ಸರ್ಕಾರದ ಅಫಿಷಿಯಲ್ ಡೇಟಾಗಿಂತ ಆರು ಪಟ್ಟು ಜಾಸ್ತಿನೇ ಅಲ್ವಾ? ಹೀಗಾಗಿ ಕೇಂದ್ರ ಸರ್ಕಾರದ ಲೆಕ್ಕಾಚಾರನೇ ಇಲ್ಲಿ ಉಲ್ಟಾ ಪಲ್ಟಾ ಆಗಿದೆ, ಅವರೇ ಕೊಟ್ಟಿರೋ ಹೊಸ ರಿಪೋರ್ಟ್ ಪ್ರಕಾರ, ಅಂಕಿಅಂಶದ ಪ್ರಕಾರ. ಅಲ್ಲದೆ ಡೇಟಾ ರಿಲೀಸ್ ಆಗಿರೋ ಟೈಮಿಂಗ್ ಇದೆಯಲ್ಲ, ಅದು ಕೂಡ ಇಂಟ್ರೆಸ್ಟಿಂಗ್. ಅವಾಗಲೇ ಹೇಳಿದ್ವಿ, ಒಂದು ವರ್ಷ ಮುಗಿದು ನೆಕ್ಸ್ಟ್ ಟ್ವೆಲ್ ಮಂತ್ಸ್ ಒಳಗಡೆ, ಇನ್ನೊಂದು ವರ್ಷದ ಒಳಗಡೆನೆ ಈ ರಿಪೋರ್ಟ್ನ ರಿಲೀಸ್ ಮಾಡಬೇಕು. ಆದರೆ ಈಗ ಬರೋಬ್ಬರಿ ಐದು ವರ್ಷಗಳ ನಂತರ, ಅದು ಎಕ್ಸಾಕ್ಟ್ಲಿ ಆಪರೇಷನ್ ಸಿಂಧೂರ್ ನಡೆದ ದಿನವೇ, ಇಡೀ ದೇಶ ಭಾರತ ಪಾಕ್ ಸಂಘರ್ಷದಲ್ಲಿ ಮಗ್ನವಾಗಿದ್ದಾಗ ಈ ಡೇಟಾ ಹೊರಗೆ ಬಂದಿದೆ. ಹೀಗಾಗಿ ಸರ್ಕಾರದ ಉದ್ದೇಶ ಏನು ಅನ್ನೋ ಪ್ರಶ್ನೆಯನ್ನ ಕೇಳಲಾಗ್ತಿದೆ. ಈ ಎಲ್ಲ ಪ್ರಶ್ನೆಗಳಿಗೆ, ಅನುಮಾನಗಳಿಗೆ ಕ್ಲಿಯರ್ ಕಟ್ ಉತ್ತರವನ್ನ, ಸಮಜಾಯಿಷಿಯನ್ನ ವಿತ್ ಸೈಂಟಿಫಿಕ್ ಎಕ್ಸ್ಪ್ಲನೇಷನ್ ಕೊಡೋದು ಸರ್ಕಾರದ ಜವಾಬ್ದಾರಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.